ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ. ಇವತ್ತು ಗುರುವಾರ, ಹಾಗಾಗಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೆ. ತುಂಬ ದಿನ ಆಗ್ಬಿಟ್ಟಿತ್ತು ಕರುಂಗಾಲಿ ಮಾಲೆ ಹಾಕ್ಕೊಂಡು, ಇವತ್ತು ಹಾಕ್ಕೊಂಡೆ. ಎಲ್ಲಿ ಇಟ್ಟಿದೆ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ, ಅದು ನಿನ್ನೆ ಸಿಕ್ತು. ಹಾಗಾಗಿ ಇವತ್ತು ನೀಟಾಗಿ ಉಪ್ಪು ಮತ್ತು ಅರಿಶಿನ ಹಾಕಿ ವಾಶ್ ಮಾಡಿ ಧೂಪದ ಹೊಗೆ ಕೊಟ್ಟು ನಾನು ಇದಕ್ಕೆ ಸ್ವಲ್ಪ ಪವರ್ನ ಕೊಟ್ಟು ಹಾಕ್ಕೊಂಡೆ. ಈಗೆಲ್ಲ ಅಲಂಕಾರ ಮಾಡಬೇಕು, ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಗಿಡದಲ್ಲಿ ರಾಯರಿಗೆ ಅಂತ ಇಷ್ಟು ಹೂವು ಬಿಟ್ಟಿತ್ತು, ಇಷ್ಟು ಅಲಂಕಾರ ಮಾಡಿದ್ದೀನಿ. ಏನೋ ಗೊತ್ತಿಲ್ಲ, ಎಲ್ಲ ರಾಯರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತೀನಿ ಅಲಂಕಾರ. ನನಗಂತೂ ತುಂಬ ಇಷ್ಟ ಆಯಿತು ಇವತ್ತಿನ ಅಲಂಕಾರ. ಕಂಪ್ಲೀಟ್ ಅಲಂಕಾರ ಆಯಿತು. ಇವಾಗ ದೀಪ ಹಚ್ಚಬೇಕು. ಈ ದೀಪಗಳನ್ನ ನಾನು ಈ ಸಲ ತಮಿಳ್ನಾಡಿಗೆ ಹೋದಾಗ ತಗೊಂಡು ಬಂದೆ. ನನಗೆ ಈ ಥರ ದೀಪ ಅಂದರೆ ತುಂಬ ಇಷ್ಟ ಆಯಿತು. ಹಾಗಾಗಿ ಈ ದೀಪಗಳು ಮತ್ತು ಈ ಥರ ಒಂದು ದೀಪ ಎಲ್ಲ ತೊಗೊಂಡು ಬಂದೆ. ಬೆಳ್ಳಿ ದೀಪಕ್ಕಿಂತ ಈ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು ಅಂತ ಕೇಳ್ಪಟ್ಟಿದ್ದೆ. ಹಾಗಾಗಿ ನಾನು ಹಿತ್ತಾಳೆ ದೀಪನೇ ತೊಗೊಂಡು ಬಂದೆ. ನೋಡಿ, ದೀಪ ಹಚ್ಚಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಮಮ್ಮಿ, ಇಲ್ಲೆಲ್ಲ ಹೂವನೇ ಮುಡ್ಸಿಲ್ಲ.
ಹಾಂ, ಮುಡಿಸ್ಬೇಕು ನೀನು ಇದಿಡಲಿ ಅಂತ.
ಇಲ್ಲಿ.
ಆನಾಗಿದೆ ಅಮ್ಮ. ಬನ್ನಿ. ಇವತ್ತು ಗುರುವಾರ ನಮ್ಮ ಮನೆಯಲ್ಲಿ ರಾಯರ ಪೂಜೆ ಮಾಡಿದ್ದೀನಿ. ತುಂಬ ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಸಿಂಪಲ್ ಏನಿಲ್ಲ, ಆದರೆ ನೋಡೋರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಅನ್ಕೋತಾರೆ. ನಾನು ತುಂಬ ಚೆನ್ನಾಗಿ ರಾಯರಿಗೆ ಇವತ್ತು ಅಲಂಕಾರ ಮಾಡಿದ್ದೀನಿ. ಕಮ್ಮಿ ಹೂವು ಇತ್ತು, ಕಮ್ಮಿ ಹೂವಲ್ಲೇ ನನಗೆ ಗೊತ್ತಿರಲಿಲ್ಲ ಇವತ್ತು ಈಗ ಮಾಡ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ, ಆದ್ರೂ ಮಾಡಿದ್ದೀನಿ. ನನಗಂತೂ ತುಂಬ ಸಮಾಧಾನ ಆಯಿತು. ಇವತ್ತು ಪೂಜೆ ಎಲ್ಲ ಮುಗಿಸ್ದೆ, ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಮತ್ತು ರಾಯರಿಗೋಸ್ಕರ ನಾನು ಹಿತ್ತಾಳೆ ದೀಪನ ತೊಗೊಂಡು ಬಂದೆ. ಚೆನ್ನಾಗಿದೆ. ನನಗೆ ಈ ಥರ ದೀಪ ಅಂದರೆ ತುಂಬ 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 ಇಷ್ಟ. ಹಾಗಾಗಿ ಇದು ದೊಡ್ಡ ದೀಪ, ಅದಕ್ಕಿಂತ ಇದು ಒಂದು ಸಣ್ಣ ದೀಪ. ಆಮೇಲೆ 4 ದೀಪ ತೊಗೊಂಬಂದೆ. ಇದು ಒಂದು ದೀಪ, ಮೂರು ದೀಪ ಹಚ್ಚೋದು ನಂಗೆ ಇಷ್ಟ ಆಯಿತು. ಹಾಗಾಗಿ ದೀಪನ ತೊಗೊಂಡು ಬಂದೆ. ದೀಪ ತೊಗೊಂಬಂದೆ. ಇವತ್ತು ಸಿಂಪಲ್ಲಾಗಿ ಇಲ್ಲಿ ಪೂಜೆ ಮಾಡಿದ್ದೀನಿ. ಏನೋ ಗೊತ್ತಿಲ್ಲ, ಎಷ್ಟು ಗೊತ್ತೋ ಅಷ್ಟು ಮಾಡ್ತೀನಿ. ಹಿಂಗೆ ಮಾಡಬೇಕು ಅಂತ ಏನಿಲ್ಲ. ನನಗೆ ರಾಯರು ಏನು ಶಕ್ತಿ ಕೊಟ್ಟಿರ್ತಾರೆ ಅದ್ರ ಮೇಲೆ ನಾನು ಪೂಜೆನ ಮಾಡಿದ್ದೀನಿ ಇವತ್ತು. ಏನೋ ಗೊತ್ತಿಲ್ಲ, ಗುರುವಾರ ಅಂದ್ರೇ ನಮಗೆ ಹಬ್ಬ. ಯಾವ ಹಬ್ಬ ಬಂದ್ರೂ ನನಗೆ ಹಬ್ಬ ಮಾಡೋ ಥರ ಸಮಾಧಾನ ಅಂದರೆ ಅನಿಸೋದೇ ಇಲ್ಲ. ಮುಂಚೆ ಎಲ್ಲ ಹಬ್ಬಗಳು ಅಂದರೆ ಖುಷಿ ಇತ್ತು, ಈಗ ಯಾವುದೇ ಹಬ್ಬ ಬಂದ್ರೂ ಅದೇ ರೀತಿ ನಡೀತಾ ಇರುತ್ತಲ್ವಾ, ಹಾಗೆ. ಆದರೆ ಗುರುವಾರ ಪೂಜೆ ಮಾಡೋದು ಅಂದ್ರೇ ತುಂಬ ಖುಷಿಯಾಗುತ್ತೆ, ತುಂಬ ಸಮಾಧಾನ ಆಗುತ್ತೆ.
ಅದು ಹೆಂಗೆ ಅಲಂಕಾರ ಮಾಡ್ತೀನೋ, ಅದು ಹೆಂಗೆ ಪೂಜೆ ಮಾಡ್ತೀನೋ. ಹೂವು ಕೊಟ್ಟರು.
ಹೂವು ಕೊಟ್ಟರು.
ರಾಯರೇ ಹೂವು ಕೊಟ್ಟರು. ರಾಯರು ನಾನು ಮಾಡೋ ಪೂಜೆ ಇವತ್ತು ಇವಾಗ ಅವ್ರಿಗೆ ಖುಷಿಯಾಗಿರಬೇಕು. ಈಗ ನೋಡಿ, ಈಗ ಪ್ರಸಾದ ಕೊಡ್ತಿದ್ದಾರೆ. ಇವಾಗ ಆವಾಗಲೇ ನಾನು ಕೇಳಿದೆ, ಕೊಡಲಿಲ್ಲ. ಈಗ ನೋಡಿ, ಇವಾಗ ಬಂದಿದ್ದಾರೆ ಮನೆಗೆ ರಾಯರು. ದರ್ಶನ ಮಾಡ್ಕೊಳ್ಳಿ. ಇಷ್ಟೋ ತನಕ ಅವರು ಬ್ಯುಸಿಯಾಗಿದ್ರು. ಎಷ್ಟು ಚೆನ್ನಾಗಿ ಕೊಡ್ತಿದ್ದಾರೆ ನೋಡಿ ರಾಯರು ಪ್ರಸಾದನ. ನಾನೇನೂ ಮಾಡಿಲ್ಲ. ಇಲ್ಲಿ ಹಿಡಿಯಪ್ಪ, ಇಲ್ಲಿ ಹಿಂದಕ್ಕೆ ಹೋಗು. ರಾಯರು ತುಂಬ ಚೆನ್ನಾಗಿ ಪ್ರಸಾದನ ಕೊಟ್ಟರು. Thanks ನಾನಪ್ಪ. ತುಂಬ ಚೆನ್ನಾಗಾಯಿತು, ರಾಯರಿಗೂ ಇಷ್ಟ ಆಯಿತು. ಯಾಕೆಂದರೆ ಮನೇಲಿ ಬೆಳಗ್ಗೆ ನಾನು ಪೂಜೆ ಮಾಡಬೇಕಾದ್ರೆ ಒಂದು ಪ್ರಸಾದನ ಕೊಟ್ಟರು. ಅದಾದಮೇಲೆ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ರಾಯರು ಪ್ರಸಾದನ, ಓ ರಾಯರು ಹೂವು ಕೊಟ್ಟರು ಅಂದರೆ ಬಂದಿದ್ದಾರೆ ಅಂತ. ಈಗ ನೋಡಿ ಪ್ರಸಾದ ಆಯಿತು. ಬೆರಳೆತ್ತಪ್ಪ, ಕ್ಯಾಮ್ರಾ ಇದಾಗುತ್ತೆ.
ಇಲ್ಲ.
ನೋಡಿ, ಇವತ್ತು ದೀಪ ಬಂದಿದ್ರು ನಮ್ಮ ಮನೆಗೆ, ವಿಡಿಯೋ ಇಡ್ಸ್ಕೊಳ್ಳೋಣ ಅಂತ ಪಾಪ ವಿಡಿಯೋ ಮಾಡ್ತಾಯಿದ್ರು. ಇವತ್ತು ರಾಯರು ನಿಮ್ಗೆಲ್ಲರಿಗೂ ಪ್ರಸಾದ ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ. Thank you ರಾಯರೇ. ಹಾಕೋಬೋದು ಅನ್ನೋದಾದರೆ ನಿಮ್ಮ ಬಲಭಾಗದಲ್ಲಿ ಕೊಡಿ. ಈ ಸಲ ಬರುವಂಥ ಹುಡುಗ, ಹಾಸನದಿಂದ ಬರುವಂಥ ಹುಡುಗ ಒಳ್ಳೆಯವನು, ಈ ಸಲ ಸೆಟ್ ಆಗುತ್ತೆ ಅನ್ನೋದಾದರೆ ನೀನು ಬಲಭಾಗದಲ್ಲಿ ಕೊಡಪ್ಪ, ಬೇಡ ಅನ್ನೋದಾದರೆ ಎಡಭಾಗದಲ್ಲಿ ಕೊಡು. ಬೇಗನೆ ಕೊಟ್ಬಿಟ್ರು ಈ ಸಲ. ಅದು ಆವಾಗಲೇ ಇದಾಗ್ತಾ ಇತ್ತು. ನಮ್ಮಮ್ಮ ಇವತ್ತು ಮೊಸಪ್ಪು ಸಾಂಬಾರೆಲ್ಲ ಮಾಡಿದ್ದಾರೆ. ನನ್ನ ಸಹಾಯನೇ ತಗೊಂಡಿಲ್ಲ ಪಾಪ, ಅವರೇ ಸೊಪ್ಪು ಸಾಂಬಾರು ಮಾಡಿದ್ದಾರೆ. ಘಮ ಘಮ ಅನ್ನುತ್ತೆ. ನಮ್ಮಮ್ಮನ ಕೈಯಿಂದ ಮೊಸಪ್ಪು ಸಾರು ತಿನ್ನಬೇಕು ಅಂದರೆ ನಾನು ತುಂಬ ಪುಣ್ಯ ಮಾಡಿದ್ದೆ. ತುಂಬ ಚೆನ್ನಾಗಿದೆ. ಉಪವಾಸ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂದರೆ ಅದೇ ಹುಷಾರು ತಪ್ಪಿದ್ನಲ್ಲ, ಹಾಗಾಗಿ ಈ ಸಲ ಮಾಡಿಲ್ಲ. ಏನು ರೈಸ್ ರೈಸ್ ರೈಸ್. ದೀಪಾ, ಸ್ಯಾರಿ ಹೇಗಿದೆ ಅಂತ ಸ್ವಲ್ಪ ಹೇಳಪ್ಪ. ತುಂಬ ಜನಕ್ಕೆ ಡೌಟ್ಸ್ ಇದೆ. ಆ ಬಟ್ಟೆನ ಹಾಸ್ಕೊ. ನಾನು ಹೇಳಿದ್ರೆ ನಂಬಲ್ಲ. ಅದೇ ಸ್ಯಾರಿ, ಅನುಶ್ರೀ ಸ್ಯಾರಿ.
ಇದು ಅನುಶ್ರೀ ಸ್ಯಾರಿ ಅಂದ್ರೆ ಇದು ಡಿಫ್ರೆಂಟ್ ಬ್ಯಾಡ್ರು.
ಈ ಕಡೆ.
ಯಾಕೆ ಅಂದ್ರೆ ಎಲ್ಲರೂ ಅದೇ ಕಾಪಿ ಆಗುತ್ತೆ. ಬರೀ ಅನುಶ್ರೀ ಸ್ಯಾರಿ, ಅನುಶ್ರೀ ಸ್ಯಾರಿ. ಅದರಲ್ಲೇ ಸ್ವಲ್ಪ ಡಿಫ್ರೆಂಟಾಗಿ ಡಿಸೈನಲ್ಲಿ ನೋಡಿ, ಇದು ಬಾರ್ಡ್ರೆಸ್ ಎಲ್ಲ ಎಷ್ಟು ಎಲಿಗೆಂಟ್ ಆಗಿದೆ. ಎಲ್ಲ ಅದೇ ಕಾಪಿ ಮಾಡಿದ್ರೆ ಚೆನ್ನಾಗಿರಲ್ವಲ್ಲ, ಇದು ಡಿಫ್ರೆಂಟ್ ಲುಕ್ ಕಾಣಿಸುತ್ತೆ. ನೀವು ಉಟ್ಕೊಳ್ಳಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸ್ಯಾರಿ ಮಾತ್ರ ತುಂಬ ಸಾಫ್ಟಾಗಿದೆ. ಯಾವ ಐರನು ಬೇಡ, ಯಾವ ಬ್ಯೂಟಿಷನು ಬೇಡ, ನೀವೇ ಆಗ್ಬಿಡ್ತೀರ, ಅಷ್ಟು ಚೆನ್ನಾಗಿ ಕೂರುತ್ತೆ. ನೀವು ಹೆಂಗೆ ಉಟ್ಕೊಂತೀರ ಅಷ್ಟು ಚೆನ್ನಾಗಿ ಕೂರುತ್ತೆ. ಡಿಸೈನ್ ನೋಡಿ, ಒಂದೊಂದೂ ತುಂಬ ಚೆನ್ನಾಗಿದೆ. ಇದು ಫುಲ್ ನೋಡಿ ಎಷ್ಟು ಚೆನ್ನಾಗಿದೆ. ಚಿಕ್ಕ ಬಾರ್ಡ್ರು ಎಲ್ಲ ದೊಡ್ಡ ಬಾರ್ಡ್ರು ಕೇಳ್ತಾರೆ, ಚಿಕ್ಕ ಬಾರ್ಡ್ರಲ್ಲಿ ತುಂಬ ಫಿನಿಶಿಂಗ್ ಚೆನ್ನಾಗಿದೆ.
ಸೀರೆ ಓಪನ್ ಮಾಡಪ್ಪ.
ನೀವು ಉಟ್ಕೊಂಡ್ರು ಕೂಡ ಕಾಣಿಸುತ್ತೆ ನೋಡಿ. ಇದು ಸೆರಗು, ಸೆರಗು ಅಷ್ಟೇ ನೋಡಿ, ತುಂಬ ಚಿಕ್ಕದಿಲ್ಲ, ತುಂಬ ದೊಡ್ಡದು ಇಲ್ಲ, ಮೀಡಿಯಮ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಬ್ಲೌಸ್ ಪೀಸ್ ನೋಡ್ತೀರಾ? ಬ್ಲೌಸ್ ಪೀಸು ಅಷ್ಟೇ ನೋಡಿ, ಪ್ಲೈನ್ ಇಲ್ಲ, ಅದ್ರಲ್ಲಿ ಪ್ಲೈನ್ ಇತ್ತು ನೋಡಿ. ಇದರಲ್ಲಿ ಬುಟ್ಟ ಬುಟ್ಟ ಬ್ಲೌಸ್ ಡಿಸೈನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಪುಟ್ಟ ಪುಟ್ಟ ಡಿಸೈನು. ಪ್ಲೈನ್ ಹಾಕೊಳ್ಳೋಕ್ಕೆ ನೀವು ವರ್ಕ್ ಮಾಡಿಸ್ಬೇಕಂತ ಏನಿಲ್ಲ, ಇದನ್ನೇ ಸ್ವಲ್ಪ ಚೆನ್ನಾಗಿ ಹೊಲ್ಸ್ಕೊಂಡ್ರೆ ಸೀರೆ ಮಾತ್ರ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ನಿನ್ನೆ ನಾನು ಉಟ್ಕೊಂಡಾಗ ತುಂಬ ಜನ, ಆಮೇಲೆ ನಾನು ಆಲ್ರೆಡಿ 50 ಪೀಸ್ ಈ ಸ್ಯಾರಿನ ಹಾಕಿದ್ದೆ. 50 ಪೀಸಲ್ಲಿ ಇಷ್ಟೇ ಇವಾಗಿರೋದು. ಮತ್ತೆ ನಾನು ತರಿಸಿದ್ದೀನಿ ಬೆಳಗ್ಗೆ 2, 4, 6, 7, 8, 9, 10, 10 ಪೀಸು. 50 ಪೀಸಲ್ಲೂ ಕೂಡ ಸೋಲ್ಡ್ ಔಟ್ ಆಗಿ ಇವಾಗ ಮತ್ತೆ 10 ಪೀಸ್ ತರಿಸಿದ್ದೀನಿ. ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ ಮತ್ತು ವೆಯ್ಟ್ ಇದೆ, ನೆರಿಗೆನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಿನ್ನೆ ನಾನೇ ಉಟ್ಕೊಂಡು ನನಗೆ ಖುಷಿ ಆಗ್ಬಿಡ್ತು, ಅಷ್ಟು ಚೆನ್ನಾಗಿದೆ ಸ್ಯಾರಿ ಮಾತ್ರ. ಸೂಪರ್ ಸೂಪರ್ ಸೂಪರ್. ಯಾಕೆಂದರೆ ನಾನು ಸ್ಯಾರೀಲಿ ತುಂಬ ನೋಡಿ ಸ್ಯಾರಿಗಳನ್ನ ತರ್ತೀನಿ, ಹಾಗೆ ಹೀಗೆಲ್ಲ ತರಲ್ಲ. ನೆರಿಗೆನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ಈ ಸ್ಯಾರಿ ತುಂಬ ಇಷ್ಟ ಆಯಿತು. ಅನುಶ್ರೀ ಸ್ಯಾರಿನೇ, ಬಟ್ ಇದು ಬಾರ್ಡರ್ ಮಾತ್ರ ಚೇಂಜ್ ಆಗಿದೆ, ಸಣ್ಣ ಬಾರ್ಡರು ಚೆನ್ನಾಗಿದೆ, ಸೂಪರಾಗಿದೆ ಸ್ಯಾರಿ. ನಿಮಗೆಲ್ಲ ಈ ಸ್ಯಾರಿ ಇಷ್ಟ ಆಯಿತು ಅಂದರೆ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಮನೆಗೆ ಸ್ಯಾರಿ ಬಂದಮೇಲೆ ನಿಮಗೆ ಆ ಸ್ಯಾರಿ ಕ್ವಾಲಿಟಿ ಏನು ಅನ್ನೋದು ಗೊತ್ತಾಗುತ್ತೆ. ನಾನು ಕ್ವಾಲಿಟಿ ನೋಡೇ ನಾನು ತರಿಸೋದು, ಯಾಕೆಂದರೆ ನಾವು ಕಸ್ಟಮರ್ನ ಕಳ್ಕೊಬಾರ್ದು. ನಮಗೆ ಬೇಕು ಅನ್ನೋದಾದರೆ ನಾವು ಒಂದು ಒಳ್ಳೊಳ್ಳೆ ಸೀರೆಗಳನ್ನ ತರಿಸ್ಬೇಕು. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಕಾಸಿಗೆ ತಕ್ಕನ ಕಜ್ಜಾಯ ಅಂತಾರಲ್ಲ, ಹಾಗೆ ಕ್ವಾಲಿಟಿ ತಕ್ಕನಾಗಿ ಸೀರೆ ಸಿಗುತ್ತೆ. ಇದರಲ್ಲಿ 500ದಿದೆ, 700ದಿದೆ, ಮತ್ತು 2000, 15,000, 10,000 ಹಿಂಗೆ ರೇಂಜೆಲ್ಲ ಹೋಗುತ್ತೆ. ಕಮ್ಮಿ ರೇಂಜು ಇದೆ, ಮತ್ತು ಜಾಸ್ತಿದು ಇದೆ. ಇದರಲ್ಲಿ 500 ಇದೆ. ಆದರೆ ದಯವಿಟ್ಟು ತೊಗೋಬೇಡಿ, ಯಾಕೆಂದರೆ ಒಂಚೂರು ಚೆನ್ನಾಗಿರಲಿಲ್ಲ ಅದು. ನಾನು ನೋಡಿದೆ 500ದಿದೆ, ಅದು ಅಷ್ಟೊಂದು ಕ್ವಾಲಿಟಿ ಇಲ್ಲ. ಆಮೇಲೆ ಸ್ವಲ್ಪ ನಮಗೆ ಕ್ವಾಲಿಟಿ ಚೆನ್ನಾಗಿರಬೇಕು ಅಂದರೆ ದುಡ್ಡು ಜಾಸ್ತಿ ಆಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಸ್ಯಾರಿ ಮಾತ್ರ ತುಂಬ ತುಂಬ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿರಬೇಕೇನೋ ಅಂತ ಅನ್ಕೋತೀನಿ. ದೀಪಾ,
ನೆರಿಗೆ ಮಾಡ್ತಿದ್ದೀನಿ ನೋಡಿ, ಟ್ರೈ ಮಾಡ್ತಿದ್ದೀನಿ. ನಂಗೆ ನೆರಿಗೆ ಮಾಡಕ್ಕೆ ಬರಲ್ಲ, ಆದರೂ ಎಷ್ಟು ಚೆನ್ನಾಗಿ ಕೂತ್ಕೊಂತಿದೆ.
ಅಲ್ಲ ಸೆರ್ಗಲ್ ಮಾಡ್ತಾ ಇದೆಯಲ್ಲ.
ನನಗೆ ಎಲ್ಲಿ ಮಾಡೋದಂತ ಗೊತ್ತಿಲ್ಲ, ಮ್ಯಾಮ್ ಹೇಳಿದ್ಕೆ ಟ್ರೈ ಮಾಡ್ತಿದ್ದೀನಿ ನೋಡಿ, ಆದರೂ ಎಷ್ಟು ಚೆನ್ನಾಗಿ ಕೂತಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ರು.
ಫಸ್ಟು ನಾನು ಇದನ್ನು ರೀಸ್ಟಾಕ್ ಮಾಡ್ಸೋಕೆ ಮೊದಲೇ ಫಸ್ಟು ನಮ್ಮ ಮನೆಗೆ ಸ್ಯಾಂಪಲ್ ಒಂದು ಪೀಸ್ ನಾನು ತರಿಸ್ಕೊಂಡೆ. ಆ ಸ್ಯಾಂಪಲ್ ತರಿಸ್ಕೊಂಡು ಓಕೆ ಆದಮೇಲೆ ನಾನು ಸ್ಯಾರಿನ ತರಿಸಿದ್ದು ಮನೆಗೆ, ಯಾಕೆ ಸ್ಯಾರಿ ಚೆನ್ನಾಗಿದೆ ಅಂತೇಳಿ. ನನಗೂ ಬೇರೆಯವ್ರಿಗೆ ನಾನು ಇದನ್ನು ಸೇಲ್ ಮಾಡ್ತೀನಿ ಅಂತ ಅಂದರೆ ಮತ್ತೆ ಆ ಕಸ್ಟಮರ್ ನಮಗೆ ವಾಪಸ್ ಬರಬೇಕು ಅಂತ ಹೇಳಿ ಅದೇ ಉದ್ದೇಶಕ್ಕೆ ಫಸ್ಟು ಒಂದೇ ಒಂದು ಸ್ಯಾರಿನ ನಾನು ತರಿಸ್ದೆ. ಅದನ್ನು ತರಿಸಿ ಓಕೆ ಆಯಿತು. ನಮ್ಮಮ್ಮನೂ ಕೂಡ ಓಕೆ ಮಾಡಿದ್ರು, ನಮ್ಮ ಮಂಜಮ್ಮ. ಹೌದಲ್ವಮ್ಮ?
ಹಾಂ, ನಮ್ಮಮ್ಮಂದೇ ಹಿಂಸೆ ಆಯಿತು, ತರಿಸು ತರಿಸು ಅಂತ. ಹಾಗಾಗಿ ನಾನು ತರಿಸ್ದೆ. ನೋಡಿ, ಪರ್ಪಲ್ ಕಲರ್ ಬ್ಲೌಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಮಾತ್ರ ಮಲ್ಲಿಗೆ ಹೂವು ಇದ್ದಂಗಿದೆ, ಚೆನ್ನಾಗಿದೆ, ತುಂಬ ಸ್ಮೂತಾಗಿ. ಎಷ್ಟೇ ನಾವು ದಪ್ಪ ಇದ್ರೂ ಕೂಡ ಉಟ್ಕೊಂಡ್ರೂ ಸಣ್ಣಕ್ಕೆ ಕಾಣ್ತೀವಿ. ಚೆನ್ನಾಗಿದೆ ಸ್ಯಾರಿ. ಸಣ್ಣಕ್ಕಿರೋರು ಉಟ್ಕೊಂಡ್ರೆ ಇನ್ನೂ ಸಣ್ಣಕ್ಕೆ ಕಾಣ್ತಾರೆ. ನಾನಂತೂ ಇನ್ನೂ ಸಣ್ಣಕ್ಕೆ ಕಾಣ್ತಾ ಇದ್ದೇನೆ. ನೋಡಿ, ಇದೇ ಪಲ್ಲು ಬಂದಿದೆ, ಕಡ್ಡಿ ಪಲ್ಲು. ಚೆನ್ನಾಗಿದೆ ಸ್ಯಾರಿ, ಸೂಪರ್.
ಇದು ಬ್ಲೌಸ್.
ಬ್ಲೌಸ್ ಆಲ್ರೆಡಿ ತುಂಬ ಸ್ಯಾರಿಗಳು ಸೇಲಾಗಿದೆ. ತೊಗೊಂಡವರು ಕೂಡ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಮ್ಯಾಮ್ ಸ್ಯಾರಿ ಅಂತ. ಹಾಗಾಗಿ ಯೂಟ್ಯೂಬಲ್ಲಿ ನಿಮಗೂ ಕೂಡ ಕಂಪ್ಲೀಟು ವೀಡಿಯೋನ ಮಾಡಿ ಸ್ಯಾರಿದು ತೋರಿಸೋಣ ಅಂತೇಳಿ ನಾನು ವೀಡಿಯೋನ ಮಾಡಿದೆ. ದೀಪ ಹೋಗಲ್ಲ.
ಹೋಗಲ್ಲ, ಹೋಗಲ್ಲ, ಹೋಗಲ್ಲ. ನಾನು ಹೋಗ್ತೀನಿ ಮನೆಗೆ. ನಾನು ನಾನು ಹೋಗ್ತೀನಿ, ನೀನು ಹಿಂಗೆ ಗಾಟ ಕೊಟ್ಟರೆ ನಾನು ಹೋಗ್ತೀನಿ, ಬಾಯ್.
ಹೋಗು, ಬಾಯ್. ಸೋ ಮಚ್. ತುಂಬ ಜನ ರಾಘವೇಂದ್ರ ಸ್ಯಾರೀಸ್ ಪೇಜ್ಗೆ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ತುಂಬ thank you so much.